ಪಾಕಿಸ್ತಾನದ ಎಲ್ಲ ವಾಯುದಾಳಿಗಳನ್ನು ಭಾರತ ವಿಫಲಗೊಳಿಸುತ್ತಿರುವುದು ಹೇಗೆ? ಭಾರತದ ವಾಯು ರಕ್ಷಣಾ ವ್ಯವಸ್ಥೆ ಎಷ್ಟು ಪ್ರಬಲವಾಗಿದೆ? ಕಳೆದ ಹನ್ನೊಂದು ವರ್ಷಗಳಲ್ಲಿ ಭಾರತೀಯ ಸೇನೆಯ ಶಸ್ತ್ರಾಸ್ತ್ರ ಬಲ ಎಷ್ಟು ಅಭಿವೃದ್ಧಿಗೊಂಡಿದೆ? ಭಾರತವು ಈಗ ವಿಶ್ವದ ಅಗ್ರ ಐದು ಪ್ರಬಲ ವಾಯುಶಕ್ತಿಗಳಲ್ಲಿ ಒಂದಾಗಿದೆ. ಭಾರತೀಯ ವಾಯುಪಡೆಯು ಸುಮಾರು ಹತ್ತು ಸಾವಿರದ ಏಳ್ನೂರ ಐವತ್ತು ವಿಮಾನಗಳನ್ನು ಹೊಂದಿದ್ದು, ಅವುಗಳಲ್ಲಿ ಒಂಬೈನೂರಕ್ಕೂ ಹೆಚ್ಚು ಯುದ್ಧ ವಿಮಾನಗಳು ಯುದ್ಧಕ್ಕೆ ಸಂಪೂರ್ಣವಾಗಿ ಸಿದ್ಧವಾಗಿವೆ. ಇತ್ತೀಚೆಗೆ ಭಾರತವು ಇಪ್ಪತ್ತಾರು ರಫೇಲ್ ಮರೈನ್ ಜೆಟ್ಗಳನ್ನು ಏಳು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ಗೆ ಖರೀದಿಸಲು ಒಪ್ಪಂದಕ್ಕೆ ಸಹಿ ಹಾಕಿದ್ದು, ಇದು ಭಾರತದ ವಾಯುಶಕ್ತಿಯನ್ನು ಮತ್ತಷ್ಟು ಬಲಪಡಿಸಿದೆ. ಭಾರತದ ವಾಯು ರಕ್ಷಣಾ ವ್ಯವಸ್ಥೆಯು ಹಲವು ಹಂತಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ. ಇದನ್ನು ಮೂರು ಪ್ರಮುಖ ವರ್ಗಗಳಾಗಿ ವಿಂಗಡಿಸುವ ಮೂಲಕ ವಿವರವಾಗಿ ಅರ್ಥ ಮಾಡಿಕೊಳ್ಳಬಹುದು. ಮೊದಲನೇದಾಗಿ ದೀರ್ಘವ್ಯಾಪ್ತಿಯ ವಾಯು ರಕ್ಷಣಾ ವ್ಯವಸ್ಥೆಗಳು. ಮೊದಲಿಗೆ ಎಸ್ ಫೋರ್ ಹಂಡ್ರೆಡ್ ಟ್ರಯಂಫ್ ಬಗ್ಗೆ ಮಾತನಾಡೋಣ. ಎರಡು ಸಾವಿರದ ಹದಿನೆಂಟರಲ್ಲಿ ರಷ್ಯಾದಿಂದ ಖರೀದಿಸಲಾಗಿದ್ದು, ಇದನ್ನು ವಿಶ್ವದ ಅತ್ಯಂತ ಮುಂದುವರೆದ ವಾಯು ರಕ್ಷಣಾ ವ್ಯವಸ್ಥೆ ಎಂದು ಪರಿಗಣಿಸಲಾಗಿದೆ. ಇದು ಏಕಕಾಲದಲ್ಲಿ ಮೂವತ್ತಾರು ಗುರಿಗಳನ್ನು ಗುರಿಯಾಗಿಸಿಕೊಳ್ಳಬಲ್ಲದು ಮತ್ತು ಆರುನೂರು ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ. ಶತ್ರುವನ್ನು ದೂರದಿಂದಲೇ ಪತ್ತೆ ಹಚ್ಚಬಲ್ಲದು. ಇದು ಕ್ರೂಸ್ ಕ್ಷಿಪಣಿಗಳು, ಫೈಟರ್ ಜೆಟ್ಗಳು, ಡ್ರೋನ್ಗಳು ಮತ್ತು ರಹಸ್ಯ ವಿಮಾನಗಳನ್ನು ಹೊಡೆದುರುಳಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದರ ಮೊದಲ ಘಟಕವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತಕ್ಕೆ ಆಗಮಿಸಿತು. ಇಲ್ಲಿಯವರೆಗೆ ಎಲ್ಎಸಿ ಮತ್ತು ಎಲ್ಒಸಿ ಸುತ್ತಲೂ ಮೂರು ಸ್ಕ್ವಾಡ್ರನ್ಗಳನ್ನು ನಿಯೋಜಿಸಲಾಗಿದೆ. ಎರಡನೇದಾಗಿ ಮಧ್ಯಮ ಶ್ರೇಣಿಯ ವಾಯು ರಕ್ಷಣಾ ವ್ಯವಸ್ಥೆಗಳು. ಇದರಲ್ಲಿ ಡಿಆರ್ಡಿಒ ಅಭಿವೃದ್ಧಿಪಡಿಸಿದ ಭಾರತದ ಸ್ಥಳೀಯ ಆಕಾಶ್ ಕ್ಷಿಪಣಿ ವ್ಯವಸ್ಥೆ ಸೇರಿದೆ. ಇದು ಏಕಕಾಲದಲ್ಲಿ ಅರವತ್ನಾಲ್ಕು ಗುರಿಗಳನ್ನು ಪತ್ತೆ ಹಚ್ಚಬಹುದು ಮತ್ತು ನಲವತ್ತೈದು ಕಿಲೋಮೀಟರ್ಗಳವರೆಗೆ ದಾಳಿ ಮಾಡಬಹುದು. ಪಾಕಿಸ್ತಾನದಿಂದ ಬರುವ ಡ್ರೋನ್ಗಳು ಮತ್ತು ಫೈಟರ್ ಜೆಟ್ಗಳನ್ನು ತಡೆಯುವಲ್ಲಿ ಇದು ತುಂಬಾ ಪರಿಣಾಮಕಾರಿಯಾಗಿದೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ನಡೆದ ಸಮರಾಭ್ಯಾಸದ ಸಮಯದಲ್ಲಿ ಅದು ಏಕಕಾಲದಲ್ಲಿ ನಾಲ್ಕು ಡ್ರೋನ್ಗಳನ್ನು ಹೊಡೆದುರುಳಿಸಿತ್ತು. ಇದರ ಮುಂದಿನ ಆವೃತ್ತಿಯಾದ ಆಕಾಶ್ ಎನ್ಜಿ ಎಪ್ಪತ್ತರಿಂದ ಎಂಬತ್ತು ಕಿಲೋಮೀಟರ್ವರೆಗೆ ದಾಳಿ ಮಾಡಬಲ್ಲದು ಮತ್ತು ಇದನ್ನು ಅರ್ಮೇನಿಯಾದಂತಹ ದೇಶಗಳಿಗೆ ರಫ್ತು ಕೂಡ ಮಾಡಲಾಗಿದೆ. ಬರಾಕ್ ಏಟ್ ಮಧ್ಯಮ ವ್ಯಾಪ್ತಿಯ ವ್ಯವಸ್ಥೆಯಾಗಿದ್ದು ನೂರು ಕಿಲೋಮೀಟರ್ ವ್ಯಾಪ್ತಿ ಹೊಂದಿದೆ. ಇದು ಭಾರತ ಮತ್ತು ಇಸ್ರೇಲ್ ನಡುವಿನ ಪಾಲುದಾರಿಕೆಯಲ್ಲಿ ಅಭಿವೃದ್ಧಿಪಡಿಸಲಾದ ಎಂಆರ್ಎಸ್ಎಎಂ ವ್ಯವಸ್ಥೆಯಾಗಿದೆ. ಇದನ್ನು ವಿಶೇಷವಾಗಿ ಪಂಜಾಬ್ ಮತ್ತು ಪಶ್ಚಿಮ ಗಡಿಯಲ್ಲಿರುವ ಮುಂಚೂಣಿಯ ವಾಯುನೆಲೆಗಳನ್ನು ರಕ್ಷಿಸಲು ನಿಯೋಜಿಸಬಹುದು. ಇದು ವೇಗವಾಗಿ ಹಾರುವ ಗುರಿಗಳನ್ನು ಮತ್ತು ಕ್ಷಿಪಣಿಗಳನ್ನು ಆಕಾಶದಲ್ಲೇ ನಾಶಪಡಿಸುತ್ತದೆ. ಇನ್ನು ಮೂರನೇದಾಗಿ ಶಾರ್ಟ್ ರೇಂಜ್ ವಾಯು ರಕ್ಷಣಾ ವ್ಯವಸ್ಥೆಗಳು. ಇದರಲ್ಲಿ ಕ್ಯೂಆರ್ಎಸ್ಎಎಂ ಅಂದರೆ quick reaction surface to air missile ಸೇರಿದೆ. ಇದು ಮೊಬೈಲ್ ಲಾಂಚರ್ ಅನ್ನು ಆಧರಿಸಿದ ವೇಗದ ಪ್ರತಿಕ್ರಿಯೆ ಕ್ಷಿಪಣಿ ವ್ಯವಸ್ಥೆಯಾಗಿದೆ. ಕ್ಷೇತ್ರ ಆಜ್ಞೆಯ ಪ್ರಕಾರ ಇದು ತನ್ನ ಸ್ಥಾನವನ್ನು ಬದಲಾಯಿಸಬಹುದು ಮತ್ತು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ದೂರದವರೆಗಿನ ದಾಳಿಗಳನ್ನು ತಡೆಯಬಹುದು. ಸ್ಪೈಡರ್ ಇಸ್ರೇಲಿ ವ್ಯವಸ್ಥೆಯಾದ ಸ್ಪೈಡರ್ ಯುದ್ಧ ವಿಮಾನಗಳು ಮತ್ತು ಹೆಲಿಕಾಪ್ಟರ್ಗಳನ್ನು ಬಹಳ ಕಡಿಮೆ ವ್ಯಾಪ್ತಿಯಲ್ಲಿ, ಅಂದರೆ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ನ ಒಳಗೆ ಗುರಿಯಾಗಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಆಪ್ಟಿಕಲ್ ಮತ್ತು ಥರ್ಮಲ್ ಸೆನ್ಸರ್ಗಳೊಂದಿಗೆ ಕಾರ್ಯನಿರ್ವಹಿಸುತ್ತದೆ. ಈಗ ವೆರಿ ಶಾರ್ಟ್ ರೇಂಜ್ ಅಂದರೆ ಬಹಳ ಕಡಿಮೆ ವ್ಯಾಪ್ತಿಯ ವಾಯು ರಕ್ಷಣಾ ವ್ಯವಸ್ಥೆಯ ಬಗ್ಗೆ ಮಾತನಾಡೋಣ. ಇದು ಮುಂಚೂಣಿ ಪಡೆಗಳೊಂದಿಗೆ ನಿಯೋಜಿಸಬೇಕಾದ ಕ್ಷಿಪಣಿ ವ್ಯವಸ್ಥೆಯಾಗಿದ್ದು, ಅವುಗಳಲ್ಲಿ ಇಗ್ಲಾ, ಸ್ಟ್ರೆಲಾ ಮುಂತಾದ ಮ್ಯಾನ್ ಪ್ಯಾಡ್ಗಳು, Strela ten Tunguska, Z S U twenty three Shilka, L seventy Sky Shield ವಾಯು ರಕ್ಷಣಾ ಗನ್ನಂತಹ ಗನ್ ಕ್ಷಿಪಣಿ ಹೈಬ್ರಿಡ್ ವ್ಯವಸ್ಥೆಗಳು ಸೇರಿವೆ. ಕೌಂಟರ್ ಡ್ರೋನ್ ವ್ಯವಸ್ಥೆಗಳು. ಭಾರತವು ಕೌಂಟರ್ ಡ್ರೋನ್ ವ್ಯವಸ್ಥೆಗಳನ್ನು ಸಹ ಹೊಂದಿದೆ. ಇದರಲ್ಲಿ ಡಿಆರ್ಡಿಒದ ಡ್ರೋನ್ ವಿರೋಧಿ ವ್ಯವಸ್ಥೆಯೂ ಸೇರಿದೆ. ಇದು ಡ್ರೋನ್ ಅನ್ನು ರಾಡಾರ್ ಮೂಲಕ ಪತ್ತೆ ಮಾಡುತ್ತದೆ, ಆರ್ಎಫ್ ಜಾಮರ್ ಮೂಲಕ ಅದರ ನಿಯಂತ್ರಣವನ್ನು ತೆಗೆದುಹಾಕುತ್ತದೆ ಮತ್ತು ಲೇಸರ್ ಗನ್ನಿಂದ ಅದನ್ನು ನಾಶಪಡಿಸುತ್ತದೆ. ಇದನ್ನು ದೇಶದ ಅನೇಕ ವಾಯುನೆಲೆಗಳು, ಗಡಿ ಪ್ರದೇಶಗಳು ಮತ್ತು ಪ್ರಮುಖ ಸ್ಥಳಗಳಲ್ಲಿ ಬಳಸಲಾಗಿದೆ. ಎಂಪಿಸಿಡಿಎಸ್ ಅಂದರೆ man portable counter drone system ಸೈನಿಕರಿಗಾಗಿ ಇರುವ ಪೋರ್ಟೆಬಲ್ ಡ್ರೋನ್ ವಿರೋಧಿ ಘಟಕವಾಗಿದ್ದು, ಇದನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಯೋಜಿಸಲಾಗಿದೆ. ಸಣ್ಣ ವೇಗದ ದಾಳಿ ಡ್ರೋನ್ಗಳ ಬೆದರಿಕೆಯನ್ನು ಎದುರಿಸುವಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ಹೀಗೆ ಹಲವಾರು ಮುಂದುವರಿದ ತಂತ್ರಜ್ಞಾನದ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳೊಂದಿಗೆ ಭಾರತದ ವಾಯು ಪ್ರದೇಶವು ಈಗ ಅಭೇದ್ಯ ಮತ್ತು ಸ್ವಾವಲಂಬಿಯಾಗಿದೆ. ಆಪರೇಷನ್ ಸಿಂಧೂರ್ ನಂತರ ಪಾಕಿಸ್ತಾನವು ಭಾರತೀಯ ಸೇನಾ ನೆಲೆಗಳ ಮೇಲೆ ಅನೇಕ ಬಾರಿ ಕ್ಷಿಪಣಿ ದಾಳಿಗೆ ಪ್ರಯತ್ನಿಸಿತ್ತು. ಜಮ್ಮು ಮತ್ತು ಕಾಶ್ಮೀರ, ಪಂಜಾಬ್, ರಾಜಸ್ಥಾನ ಮತ್ತು ಗುಜರಾತ್ನ ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಈ ದಾಳಿಗಳನ್ನು ನಡೆಸಲಾಯಿತು. ಆದರೆ ಸರ್ಕಾರದ ಪ್ರಕಾರ ಈ ಕ್ಷಿಪಣಿಗಳಲ್ಲಿ ಒಂದೂ ಸಹ ಅದರ ಗುರಿಯನ್ನು ತಲುಪಲು ಸಾಧ್ಯವಾಗಲಿಲ್ಲ. ಎಲ್ಲಾ ಕ್ಷಿಪಣಿಗಳನ್ನು ಅಡ್ಡಗಟ್ಟಲಾಯಿತು ಅಥವಾ ನಿಷ್ಕ್ರಿಯಗೊಳಿಸಲಾಯಿತು. ಭಾರತದ ವಾಯು ರಕ್ಷಣಾ ವ್ಯವಸ್ಥೆಯ ನಿರ್ಣಾಯಕ ಯಶಸ್ಸಿಗೆ ಇದುವೇ ಸಾಕ್ಷಿ. ಈ ತ್ವರಿತ, ಸಂಘಟಿತ ಮತ್ತು ನಿಖರವಾದ ಪ್ರತಿಕ್ರಿಯೆಯು ಭಾರತದ ಬಹು ಹಂತದ ವಾಯು ರಕ್ಷಣಾ ರಚನೆಯ ಪರಿಣಾಮವಾಗಿದೆ ಎಂದು ಸರ್ಕಾರ ಸ್ಪಷ್ಟಪಡಿಸಿದೆ. ಇದನ್ನು ಕಳೆದ ಹನ್ನೊಂದು ವರ್ಷಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅದೆಷ್ಟು ಬಲಪಡಿಸಲಾಗಿದೆ ಎಂಬುದು ಈಗ ಸ್ಪಷ್ಟವಾಗಿ ಗೋಚರಿಸುತ್ತಿದೆ.